Humanity is the best religion to mankind.
ನಮ್ಮ ಜೊತೆ ಇದ್ದಾರೆ humanity ಸಂಸ್ಥೆಯ ಅಭಿಮಾನಿ D Sanjeeva Poojary Vitla. Bharat auditorium, Bharat furniture, Bharat shamiana ಇದರ ಮಾಲೀಕರು. ಒಬ್ಬ ಯಶಸ್ವಿ ಉದ್ಯಮಿಯ ಜೊತೆ ಅವರೊಬ್ಬ ಸಮಾಜ ಸೇವಕರು ಕೂಡ ಹೌದು. ಯಕ್ಷ ಭಾರತ ಸೇವಾ ಪ್ರತಿಷ್ಠಾನ ವಿಟ್ಲ ಇದರ ಟ್ರಸ್ಟಿ ಅವರು ಆಗಿದ್ದಾರೆ. ಲಯನ್ಸ್ ಕ್ಲಬ್ ಆಗಿರ್ಬೋದು, ಜೆ ಸಿ ಕ್ಲಬ್ ಆಗಿರ್ಬೋದು, ಹೀಗೆ ವಿವಿಧ ರೀತಿಯಲ್ಲಿ ಅವರು ಸಮಾಜದ ಅಶಕ್ತರಿಗೆ ತನ್ನಿಂದಾದ ಸಹಾಯಹಸ್ತವನ್ನು ನೀಡುತ್ತಾ ಬಂದಿದ್ದಾರೆ. ಅವರಿಂದ ಹಲವು ಜನರಿಗೆ ಸಹಾಯವಾಗಿದೆ. ಅಷ್ಟು ಮಾತ್ರ ಅಲ್ಲ, humanity ಸಂಸ್ಥೆ ವಿಟ್ಲ ಪರಿಸರದಲ್ಲಿ ನಮ್ಮ humanity ಅಭಿಮಾನಿ ಬಳಗ ವಿಟ್ಲ ಒಂದು ತಂಡ ಇದೆ. ನಾವು ಆ ಪರಿಸರದಲ್ಲಿ ತುಂಬ ಮನೆಗಳನ್ನು ಕಟ್ಟಿಕೊಟ್ಟಿದ್ದೇವೆ. ಮನೆ ರಿಪೇರಿ ಕೆಲಸ ಕೂಡ ಆಗಿದೆ. ಅಂಥ ಸಂದರ್ಭಗಳಲ್ಲಿ ಕೆಲವು ಮನೆಗಳಿಗೆ ದಾರಂದ, ಕೆಲವು ಮನೆಗಳಿಗೆ ಬಾಗಿಲು ವಸ್ತು ರೂಪದಲ್ಲಿ ಅವರು ನಮಗೆ ದಾನವನ್ನು ನೀಡಿ ನಮ್ಮ ಪ್ರಾಜೆಕ್ಟ್ಗಳಿಗೆ ದೊಡ್ಡ ಮಟ್ಟದ ಸಹಕಾರವನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಕೆಲವು ಮನೆ ಇನಾಗ್ರೇಷನ್ ಆಗುವಾಗ ರಿಯಾಯಿತಿ ದರದಲ್ಲೋ ಅಥವಾ ಧರ್ಮಾರ್ಥವಾಗಿ ಶಾಮಿಯಾನ, ತಗಡು ಸೀಟಿನ ವ್ಯವಸ್ಥೆ ಕೂಡ ಅವರು ಮಾಡಿಕೊಟ್ಟಿದ್ದಾರೆ. ಇವತ್ತು ಒಂದು ಅಸಹಾಯಕ ಕುಟುಂಬದ ಮನವಿಯನ್ನು ಮತ್ತು ಅವರ ದಾಖಲೆಯನ್ನು humanity ಸಂಸ್ಥೆಗೆ ಅವರು ನೀಡಿದ್ದಾರೆ. ಪಡ್ನೂರು ಗ್ರಾಮ ವಿಟ್ಲದ ಕೀರ್ತಿಕರವರ ಮನವಿ ನಮಗೆ ಬಂದಿದೆ. ಆ ಕುಟುಂಬ ಕಳೆದ ಎರಡು ವರ್ಷದಿಂದ ತಮ್ಮ ಒಂದು ಸ್ವಂತ ಮನೆ ಕಟ್ಟಲು ಅವರು ಹರಸಾಹಸ ಪಡುತ್ತಿದ್ದಾರೆ. ಐದು ಸೆನ್ಸ್ ಜಾಗ ಅವರಿಗಿದೆ. ಪ್ರಸ್ತುತ ಕುಟುಂಬ ತನ್ನ ಎರಡು ಮಕ್ಕಳ ಜೊತೆ ಬಾಡಿಗೆ ಮನೆಯಲ್ಲಿ ವಾಸವಿದ್ದಾರೆ. ಮಕ್ಕಳು ಕನ್ನಡ ಮಾಧ್ಯಮ ಶಿಕ್ಷಣ ಪಡೆಯುತ್ತಿದ್ದಾರೆ. ಸರ್ಕಾರದಿಂದ ಕೂಡ ಸ್ವಲ್ಪ ಮೊತ್ತ ಅವರಿಗೆ ದೊರೆತಿದೆ ಬಸವಸತಿ ಯೋಜನೆ ಮೂಲಕ ಈ ಹೊಸ ಮನೆ ಕಾಮಗಾರಿಗಾಗಿ. ಶ್ರೀಯುತ ಸಂಜೀವ ಪೂಜಾರಿ ಅವರು ಇದೇ ಪ್ರಾಜೆಕ್ಟಿಗಾಗಿ humanity ಸಂಸ್ಥೆ ವತಿಯಿಂದ ಅವರಿಗೆ ಸಹಾಯ ಮಾಡಲು ಮುಂದೆ ಬಂದಿದ್ದಾರೆ. ರೂಪಾಯಿ ಐವತ್ತು ಸಾವಿರ ಅವರು humanity ಸಂಸ್ಥೆಗೆ ಡೊನೇಟ್ ಮಾಡಿದ್ದಾರೆ. ನಾವು humanity ಸಂಸ್ಥೆ ವತಿಯಿಂದ ಅಷ್ಟೇ ಹೆಚ್ಚಿನ ಮೊತ್ತವನ್ನು ಸೇರಿಸಿ humanity ಅಭಿಮಾನಿ ಬಳಗದ ಮುಖಾಂತರ ರೂಪಾಯಿ ಒಂದು ಲಕ್ಷ ಕುಟುಂಬಕ್ಕೆ ಹಸ್ತಾಂತರ ಮಾಡಲಿದ್ದೇವೆ.